ಏ ಏನ್ ಮಾಡಾಕತ್ತಿಲ್ಲ ಮೊಬೈಲ್ನಾಗ?
ಅಪ್ಪಾಜಿ ಅಭ್ಯಾಸದ್ದು ನೋಡತ್ತೀನಿ ಅಪ್ಪಾಜಿ. ಇದ್ರೊಳಗೆ ಅಪ್ಪಾಜಿ ಇದ್ರೊಳಗೆ ಆನ್ಲೈನ್ದಾಗ ನೋಡ ನೋಡ್ತಾ ಇದ್ದೀನಿ ಅಪ್ಪಾಜಿ.
ಏ ಎಲ್ಲೈತೆ ಅಭ್ಯಾಸ? ಎಲ್ಲೈತಿ? ಫೇಸ್ಬುಕ್ ತಕೊಂಡ್ ಕುಂತಿಯಲ್ಲ ನೋಡ್ದೆ.
ಐದಲ್ಲ ಅಪ್ಪಾಜಿ. ಇಲ್ಲ ಅಪ್ಪಾಜಿ, ಇಲ್ಲ ಅಪ್ಪಾಜಿ, ಅದು ಅಭ್ಯಾಸದ್ದು.
ಅಭ್ಯಾಸ ಮಾಡಿದ್ರೆ ಬರೀ ಫೇಸ್ಬುಕ್, ವಾಟ್ಸಪ್, ಬರೀ ಯೂಟ್ಯೂಬ್ನಾಗ ಕುಂತಿರ್ತೀಯಲ್ಲ ನೀನು.
ಏನಪ್ಪಾಜಿ ನೀವು ಏನು ಹೇಳತ್ತೀರ ಅಪ್ಪಾಜಿ? ನಾನು ಅಭ್ಯಾಸ ರ್ಯಾಂಕರ್ ಸ್ಟೂಡೆಂಟ್ ಅಪ್ಪಾಜಿ ನಾನು.
ಏ ಎಲ್ಲ ಬಂಡಲ್ಲ.
ಇಲ್ಲ ಅಪ್ಪಾಜಿ, ನೋಡ್ರಿ ಮೊನ್ನೆ ಫಸ್ಟ್ ಕ್ಲಾಸ್ ಬಂದಿ ನಾನು, ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಬಂದಿದ್ದೀನಿ ಮೊನ್ನೆ ಅಪ್ಪಾಜಿ.
ಏ ಸಾಕೀಗ ಹೋಗಿ ಇದನ್ನ ಬಿಡು ಸಾಕ. ನಿನ್ ಕಂಡೆ ನಾನು ಐವತ್ತೈದು ಪರ್ಸೆಂಟ್ ತೊಗೊಂಡ್ರೆ ಎದಕ್ಕೆ ಸಾಲ್ತೈತೆ? ಹೋಗಿ ಅಭ್ಯಾಸ ಮಾಡು, ಇದನ್ನ ಬಿಡು, ಮೊಬೈಲ್ ಇಡ ಹೋಗ್ಲತ್ಲಾಗ.
ಹ್ಞೂ ಆಯ್ತು ಅಪ್ಪಾಜಿ.
ಹುಡ್ರ ಅದಾರಲ್ಲ ಒಣಗ,
ಆ ಹುಡುಗರು ಬದ ಅದಾರ ಅಪ್ಪಾಜಿ, ಸ್ಟಡಿ ಮಾಡೋರು ಮೂರು ನಾಲ್ಕು ಮಂದಿ ಮೂರು ನಾಲ್ಕು ಮಂದಿ ಅದಾರ ನಾನು ಅಪ್ಪಾಜಿ ನನ್ನ ಕೂಟಾಗ.
ಓ ಆಟ ಆಡು, ಆಟ ಆಡು ಶರಣ. ಹಾ
ಯಾವಾಗ ನೋಡಿದ್ರೆ ನಮ್ಮಪ್ಪ ಬರೀ ಬೈಯೋದ ಬೈಯೋದ ಮಾಡ್ತಾರೆ. ಏನು ಅವನು ಸಾಕಾಗ್ಬಿಡುತ್ತೆ ಅವ್ನ ಸಂಬಂಧ. ಒಂದು ಏನು ಟೈಮ್ ಪಾಸ್ ಮಾಡಿ ಮಾಡಕ್ಕೆ ಕೊಡಂಗಿಲ್ಲ, ಅವ್ನು ಇದು ಹೋಗಕ್ಕೆ ಕೊಡಂಗಿಲ್ಲ, ಸಾಕಾಗ್ಬಿಡುತ್ತೆ ಅವ್ನ ಸಂಬಂಧ. ಬೇರೆ ಆಟ ಆಡ್ದು ನಡಿ, ಇಲ್ಲಿ ಬೇರೆ ಆಟ ಆಡೋದು. ಈ ಹಣ್ಣು ಐತಿ ಇಲ್ಲಿ, ಪೀಪ್ ಐತಿ, ಪೀಪ್ ಐತಿ, ಹೌದು. ಇಲ್ಲಿ ಹಣ್ಣು ಐತಿ, ಇಲ್ಲಿ ಪೀಪ್ ಐತಿ, ಆಟ ಆಡಕ್ ಮಸ್ತ್ ಆತು ವಾ.
ಏ ಕರೀಲಿ ಅವಂಗ. ಸೀದಾ ನಡಿಲೇ ಸ್ವಲ್ಪ. ಏ ಇವ್ಯಾವಲ್ಲಿ
ಲೇ ಅರ್ಜೆಂಟ್ ಹಾ ಹಾ
ರಿಸರ್ಚ್ ಹೋಗ್ಬೇಕ, ಬಾ ಹೋಗೋಣ ಬಾ. ಇಲ್ಲಿ ಬರ್ಲಿ. ಏ ಇಲ್ಲಿ ಬರ್ಲಿ.
ಏನ್ಲೇ ಏನ
ಏ ಮರಯ, ಇಲ್ಲಿ ಅದಾನವ ಅದ. ಈ ಈ ಕಡೆ ಅದಾನವ.
ಇಲ್ಲೇ
ಏನಂತ ಒದ್ರಾಕತ್ತಾನವ.
ಒದರಾಕತ್ತಾನ ಬಾ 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 ಲಗು ಲಗು ಬಾ ಲಗು ಲಗು ಬಾ ಬಾ.
ಬಂದ್ವಿ ಬಂದ್ವಿ ಬಂದ್ವಿ. ಏ ಈ ಈ ಕಡೆ ಬಾರು ಮರಯ, ಹಿಂಗ್ ಬಾ.
ಹಾ ಈ ಕಡೆ
ಹಾ ಬಂದ್ವಿ ಬಂದ್ವಿ.
ಹಗರ್ಕ್ ಬಾ ಹಗರ್ಕ್ ಬಾ.
ಹಗಲ್ಕ್ ಬಾ, ಈ ಕಡೆ ಬಾ, ಈ ಕಡೆ ಬಾ. ಬಂದ್ವಿ ತಡಿ.
ಯಾಕೆ ಒದ್ರಾಕತ್ತಾನ ಅವ?
ಕೇಳನ್ ಬಾರು ಹೋಗಿದೆ ಯಾಕು? ಏ ಇಲ್ಲಿ ಬಾ. ಏ ಏ ತೋ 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 ಇಲ್ಲಿ ಬಾರು ಬಾಯ್.
ಯಾಕೆ ಒದ್ರಾಕತ್ತೀರಿ? ಓ ಇಲ್ಲಿದೇನ?
ಹಾ ಇಲ್ಲ ನೋಡವ.
ಏನ್ ಯಾಕೆ ಒದ್ರಾಕತ್ತಿ?
ಏನಂತ ಅವಂದ? ಏನಂತ?
ಹಣ್ಣು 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 ಐತೆ.
ಹಣ್ಣು ಕೊಡು ಕೊಡು, ನನಗೂ ಒಟ್ಟು ಕೊಡು, ಅರ್ಧ ಕಟ್ಟು.
ಹಾ ಹಾ,
ಚಾಕು ತಂದಿಲ್ಲ? ಚಾಕು
ಚಾಕು ಎಲ್ಲಿತ್ತು? ಹೊಡೀರು,
ಹೊಡೇನ?
ಹೊಡಿ ಹೊಡಿ. ಲೇ, ನಿನ್ನ ಕಣ್ಣು ಕಾಣಂಗಿಲ್ಲ, ಅವ್ನ ಕೈ ಕೊಡ್ಲೆ, ಹೊಡಿತಾನವ.
ಹಾ
ಹೊಡಿಲೆ, ತಗೋರ್ಲೆ, ಹೊಡಿ. ಏ, ಹಣ್ಣು ಹೊಂಟತ್ಲಿ ಅದು.
ಲೇ, ಹಣ್ಣು ಎಲ್ಲಿ ಹೊಂಟ ಕೇಳಾದ್ರ ಜಿಗದ್ ಜಿಗದ್ ಹಿಡಿತೀನಿ ನಾನು.
ಏ, ನಿನ್ನ ಕಣ್ಣ ಕಾಣಂಗಿಲ್ಲ, ನೀ ಏನ್ ಜಿಗದ್ ಹಿಡಿತಿಲ್ಲ ಅದ್ರ ಹಣ್ಣು?
ಹಾ ಹಾ ಹಾ
ಈ ಕಡೆ ಬರ್ಲಿ. ಅವ ಚೇರ್ಮನ್ ಮಗ ಅವ. ಹಣ್ಣಿಗೆ ದಾರ ಕಟ್ಟಿ ಜಗ್ಗಿ ನಮ್ನ ಮಂಗ್ಯ ಮಾಡಾಕತ್ತಾನವ.
ಚೇರ್ಮನ್ ಮಗ ಅವ?
ಚೇರ್ಮನ್ ಮಗ ಅವ. ಹಾ.
ಏ ಏನ ಚೇರ್ಮನ್ ಮಗ ಅವ?
ಏ, ಇಲ್ಲಿ ಅದಾನ ಬಾರು, ಇಲ್ಲಿ ಇಲ್ಲಿ ಅಂತಾನ.
ಇಲ್ಲಿಂತಾನ?
ಇಲ್ಲಿ
ಏ
ಇಲ್ಲಿ ಸ್ವಲ್ಪ ಏಪಾ, ಸ್ವಲ್ಪ ಸುಮ್ಮನೆ ನಿಲ್ಲು ಮಾರಾಯ, ನಾವೆಲ್ಲ ಮಾಡ್ತೀವಿ. ನಿನ್ನ ಕಣ್ ಕಂಡಿದ್ರಿ ಇನ್ನೂ ಏನ್ ಮಾಡ್ತಿದ್ಯ ನೀನ? ಸುಮ್ನೆ ನಿಲ್ತೀನೋ ಸ್ವಲ್ಪ. ಏ, ತಲೆ ತಿರುಗಾಕತ್ ಬಿಟ್ಟಿಲ್ಲ ಆಗಲಿಂದ. ನನ್ನ ಮಗ ಇವ್ ನಿಮ್ಮ ಇವ್ ನಿಮ್ಮ ಅಪ್ಪನ ಹತ್ರ ಕರ್ಕೊಂಡು ಹೋಗೋಣಲ್ಲೇ ಬರ್ಲೆ. ಹಾ, ಚೇರ್ಮನ್ ಮಗ ಇವ.
ಚೇರ್ಮನ್ ಮಗ ಅವ?
ಹಾ, ಚೇರ್ಮನ್ ಮಗ ಅವ.
ಏ ಏನ್
ಏ, ಇಲ್ಲದ ಬಾರು.
ಏ ಏನ ನಿಂದ? ಏನ್ ನಿಂದ?
ಏ, ಹಿಂದ ಬಾ, ಹಿಂದ ಬಾ, ಹಿಂದ ಬಾ, ಹಿಂದ ಬಾ.
ಹಾ ನಿಂದ ಯಾಕ್ ದೂರ? ಏನ್ ನಿಂದ?
ಏಪಾ, ನಿಲ್ಲು ಮರ, ನಾವೆಲ್ಲ ಮಾಡ್ತೀವಿ.
ಇಲ್ಲದಾನ
ಏ ಮಗ ಅದಲ್ಲ.
ಚೇರ್ಮನ್ ಮಗ ಅದಲ್ಲೇನ? ಏಯ್ ಏನಿದು?
ಶಿವಣ್ಣ ಅದು
ಹಾ
ಕಾಣತೈತೆ.
ಹಾ
ಬಾ ಬಾ ಬಾ, ಇಷ್ಟಪಟ್ಟಾಗ ಏನು ಮಾಡಿದೆ ಮತ್ತೆ? ಕೂಡಲ್ಲಿ ಹ್ಞೂ, ಅಯ್ಯಪ್ಪ, ಕೂಡಲ್ಲಿ
ಕುರುಡ ಅಂತ ಮಾಡಿದ್ದೆ, ಆ ಟೈಪ್ ಆಕ್ಟ್ ಮಾಡಿದೆ ನಾನು.
ಕೂಡಲ ಮಾಡ್ತಾರಲ್ವ ನಿಂಗೆ?
ಏಯ್ ಕುರುಡಲ್ಲ ನಾನು, ಸೇಬಣ್ಣದಿಲ್ಲ ಇದು.
ಅಯ್ಯಪ್ಪ, ಹೌದು,
ಇದನ್ನ ತಗೊಂಡು ನಮ್ಮನ್ನ ಮಂಗೆ ಮಾಡಾಕತ್ತಿದ್ದಿ.
ಶಿವಣ್ಣ ಹೆಂಗೆ ಗೊತ್ತಾಗ್ತದೆ ನಿಂಗೆ?
ನನ್ನ ಕಣ್ಣಿಲ್ಲ ಅದಾವಲ್ಲ, ಮತ್ತೆ ನೀ ನಮ್ಮನ್ನ ಮಂಗೆ ಮಾಡ್ದಲ್ಲ ಇಷ್ಟ ತನಕ.
ಕ್ಲಿಯರ್ ಕಾಣತೈತಿ. ಕೂಡದು ಮಾಡಿದ್ದಲ್ಲ ನಿಂಗೆ ನಾನು?
ನಾನು ಕುರುಡಲ್ಲ, ನೀ ಚೇರ್ಮನ್ ಮಗ ಹೌದಲ್ಲ?
ಹೌದು ಹೌದು ಹೌದು.
ಹೌದಲ್ಲ? ಏ ನಿಂದು ಪಾಳಾಯ್ತು ಬಾ. ತಡಿ, ಇನ್ನೊಂದು ನಿಂಗೆ ಟ್ವಿಸ್ಟ್ ತೋರಿಸ್ತೀನಿ. ಆ ನೀ ತಗೋ, ನೀ ನಮಗ್ ಮಂಗೆ ಮಾಡ್ದಲ್ಲ, ತೋರಿಸ್ತೀನಿ ತಡಿ.
ಹ್ಞೂ, ತೋರಿಸ್ ತೋರಿಸ್ ತೋರಿಸ್.
ಬ್ಯಾ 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 ಬ್ಯಾ. ನೀನು ಚೇರ್ಮನ್ ಮಗ ಅಲ್ಲ?
ಹೌದು.
ಹಾ
ಹಾ, ಮಾತಾಡತ್ತಿಯಲ್ವ?
ಬಾಯ್ತಲ್ಲ ಇಲ್ಲ, ಬಾಯ್ತಿಲ್ಲ.
ಮೂಗ ಮೂಗಿತ್ತಲ್ಲ, ಇಷ್ಟು ಇಷ್ಟು ಮಟ್ಟ ಏನ್ ಮಾಡ್ತಿ ಮತ್ತೆ ಮೂಗಲ್ಲಿ ನೀನು?
ನೀ ನೀ ಹಂಗ ತಿಳ್ಕೊಂಡಿ ನಮ್ಮ ನಮ್ಗೆ ಹಣ್ಣು ಹಂಗೆ ಕಾಡ್ಸಿದಿ ನೀನು ಹಣ್ಣು.
ಮೂಗ ಮಾಡ್ಬಿಟ್ಟೆ ನಿಂಗೆ. ಹೌದು, ಮಾತಾಡತ್ತಿಯಲ್ಲ ಕ್ಲಿಯರ್ ಆಗಿ. ಮೂಗಲ್ಲಿ ನೀನು ಹಂಗಾರ.
ಹಾ, ಈಗ ಇನ್ನೊಂದು ಟ್ವಿಸ್ಟ್ ತಡಿ ತೋರಿಸ್ತಾ, ಇನ್ನೊಬ್ಬ ಬರ್ತಾನೆ ಈಗ ನಿಂಗೆ ಬರ್ತಾನೆ ಇನ್ನೊಬ್ಬ ಈಗ.
ಯಾರ? ಕರಿ ಕರಿ ಹೋಗ.
ಹಾ, ಚೇರ್ಮನ್ ಮಗ ಹೌದಲ್ಲ? ಹೌದು, ಪಿ ಪಿ ಹೋದ ಇನ್ನೊಂದು ಐತಿ ನಿನಗ.
ಚೇರ್ಮನ್ ಮಗ ಹೌದಲ್ಲ ನೀನ?
ಹೌದು, ನಿನ್ ಕಾಲ್ ಚಲೋ ಅದಾವಲ್ಲೋ, ಮತ್ತ ನೀನು ಕುಟ್ಕೊಂತ ಬಂದಿ. ಮತ್ತ ಅಲ್ಲಿ ನೋಡಿದ್ರ ಅವ ಕಿವುಡ ಮ- ಮುಖ ಅವ ಮಾತಾಡಕತ್ತಾನ. ಮತ್ತ ಅವ ಇವ ಕಣ್ ಕಾಣದವ, ಅವ ಕಣ್ ಕಣ್ ಕಾಣಕತ್ತಾವ. ಒಂದು ಇವ ನಾಟಕ ಮಾಡತ್ತಾನವ. ಊರಿ ಮಂದಿ ಕೂಡಿ ನಾಟಕ ಮಾಡತ್ತೀರೇನು?
ಅಲ್ಪ, ನೀನು ನಮಗ ಮೂರು ಮಂದಿಗೆ ಈ ಹಣ್ಣಿಟ್ಟು ದಾರದಿಂದ ಜಗ್ಗಿ ನಮಗ ಮಂಗ್ಯಾನ್ ಮಾಡಿಲ್ಲ ನೀನ.
ಹ್ಮ್, ಏನಾತ?
ಚೇರ್ಮನ್ ಮಗ ಹೌದಲ್ಲ ನೀನ? ಅಪ್ಪಿ, ನೀನು ಓದಿದ್ರ ಅಲ್ಲ, ನೀ ಚೇರ್ಮನ್ ಮಗ ಹೌದಲ್ಲ? ಚೇರ್ಮನ್ ಎಲ್ಲ ಹಕ್ಕಿಗತ್ತು ನನಗ್ ಗುರ್ತೈತಿ. ಏ ಬಾಳ್ ಮಾತಾಡಕತ್ತ ನಾವ.
ಹೌದಾ?
ಚೇರ್ಮನ್ ಕಡೆ ಕರ್ಕೊಂಡು ಹೋಗೋ ನಡಿ ಹೋಗ.
ಏ ಹೌದ್ ನಡಿ, ಅವ್ರ ಅಪ್ಪನ ಕಡೆ ಕರ್ಕೊಂಡು ಹೋಗೋಣ.
ನಡಿ ನಡಿ. ಹಾ ಹಾ ಹಾ.
ಏನ ಗಿಟ್ಟಿದ್ರೆ ಗಿಟ್ಬೋದು.
ಏ ಗಿಟಿ ಗಿಡುವ ನಡಿ.
ಏ ಚಲೋ ಮಾಡಿದೆ ಬಿಡ ನೀ.
ಏಪಾ ಕಣ್ಣು ಸರಿ ಅದ ಬಾರ ಮರ, ಹಿಂಗ ಹೋಗಂಬಾರ.
ಹಾ, ಓ ಅದ್ರಾಗ ಆಳವಾಗಿ ಇಳಿದು ಬಿಟ್ಟಿದ್ದೆ ನಾನು.
ಹಾ ಹಾ, ಎಲ್ಲ ಕಣ್ಣು ಕರೆಕ್ಟ್ ಅದಾವ ನಡಿ.
ಹಾ ನಡಿ ನಡ್ರಿ.
ಏ ಅಪ್ಪ ಪರಮಾತ್ಮ, ನಿಂದ ಬಾಯ್ ಕರೆಕ್ಟ್ ಐತು, ಚಂದಾಗಿ ಮಾತಾಡು ಮರ.
ಹೌದಲ್ಲ? ಹಾ, ನಡಿ ಹೋಗ ನಡಿ.
ಹಾ ನಡಿ ಹೋಗೋ ನಡಿ.
ನಾವು ಆಳವಾಗಿ ಇಳಿದು ಬಿಟ್ಟಾನ.
ಹಾ,
ನಡಿ ಹೋಗ್ ನಡಿ, ಅವ್ನ್ ಕರ್ಕೊಂಡು ಹೋಗೋ ನಡಿ, ಅವ್ನು ಕಡೆ ಕರ್ಕೊಂಡು ಹೋಗೋ ನಡಿ.
ನಡಿ ನಡಿ ನಿಮ್ಮ ಅಪ್ಪನ ಕಡೆ.
ನಾಳೆ ನಡಿ ನಾಳೆ.